ಇದು ಸಂಗೀತ, ನೃತ್ಯ, ಧ್ಯಾನ ಮತ್ತು ಉತ್ಸವಗಳಿಂದ ಕೂಡಿದ ರಾತ್ರಿಯಾಗಲಿದೆ.
ಕೈ ಕಮಲ ನಡುವೆ ಜಿಂದಾಬಾದ್ ವಾರ್ ಮುಂದುವರಿತಾ ಇದೆ. ಬಿಜೆಪಿ ವಿರುದ್ಧ ಸಚಿವ shivaraj tangadagi ವಾಗ್ದಾಳಿಯನ್ನ ಮಾಡಿದ್ದಾರೆ. ಇನ್ನೂ ಕೂಡ ನಿಂತಿಲ್ಲ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ಈ ಜಿಂದಾಬಾದ್ ವಾರ್ ಅನ್ನೋದು ಸದ್ಯಕ್ಕೆ ನಿಲ್ಲುವ ಲಕ್ಷಣವೂ ಕಾಣಿಸ್ತಾ ಇಲ್ಲ. ಬಿಜೆಪಿ ವಿರುದ್ಧ ಸಚಿವ shivaraj tangadagi ವಾಗ್ದಾಳಿ ಮಾಡಿದ್ದಾರೆ. ಈ ವಿಚಾರವನ್ನೇ ರಾಜಕೀಯವಾಗಿ ಬಳಸ್ಕೊಳ್ತಿದ್ದಾರೆ. ಅವರು ನಕಲಿ ದೇಶಭಕ್ತರು ಅಂತ ತಂಗಡಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ದೇಶಕ್ಕಾಗಿ ಜೀವ ಕೊಟ್ಟ ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಅಂತ ಅವ್ರು ಹೇಳಿದ್ದಾರೆ. ನಕಲಿ ದೇಶಭಕ್ತರು ಏನೇನೋ ಮಾತನಾಡ್ತಾರೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗತ್ತೆ, ಅದರಲ್ಲಿ ಎರಡು ಮಾತಿಲ್ಲ ಅಂತ ಕೂಡ ಈ ಸಂದರ್ಭದಲ್ಲಿ ಅವರು ಹೇಳಿರುವಂಥದ್ದು. ಕೊಪ್ಪಳದಲ್ಲಿ ಸಚಿವ shivaraj tangadagi ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಪಾಕಿಸ್ತಾನ್ ಜಿಂದಾಬಾದ್ ಅಂದಿದ್ದವ್ರು ಯಾರಿದಾರ ಅವ್ರನ್ನ ಅಷ್ಟು ಸರಳವಾಗಿ ಬಿಡಂಗಿಲ್ಲ. ಯಾರೇನೇನು ಮಾತಾಡ್ತಾರ ಏನಂತ ಇಂಪಾರ್ಟೆಂಟ್. ನಾವು ದೇಶಭಕ್ತರೇ, ಈ ಡೂಪ್ಲಿಕೇಟ್ ದೇಶಭಕ್ತರು ಏನೇನೋ ಮಾತಾಡ್ತಾರ, ನಾವು ದೇಶಭಕ್ತರೇ. ಅದಕ್ಕೆ ಯಾವುದೇ ಕಾರಣಕ್ಕೂ ಜಿಂದಾಬಾದ್ ಅನ್ನೋದು ಅಂದಿದ್ದು ಈಗಾಗಲೇ FSL report ಬಂದು ಯಾರು ಅಂತ ಗೊತ್ತಾಗೇ ಆಗತ್ತಾ, ತಂದು ಸರಿಯಾದಂಥ ಬುದ್ಧಿ ಕಲಿಸೇ ಕಲಿಸ್ತೀವಿ. ಅದ್ರಾಗೇನು ಎರಡು ಮಾತಿಲ್ಲ. ಸರ್ಕಾರದ ವಿಚಾರದೊಳಗೆ ಇಂಥದ್ದು ಯಾವ ಕಾಲದೊಳಗೂ ಸಹಿಸ್ಕೊಂಡಿಲ್ಲ, ಯಾರೂ ಸಹಿಸ್ಕೊಳಂಗಿಲ್ಲ.
ಸರ್, ನೀವು ಮೊದಲು ರೆಫ್ಯೂಸ್ ಮಾಡಿದ್ರ ಸರ್?
ಇದನ್ನ ರಾಜಕಾರಣಕ್ಕೆ ಉಪಯೋಗ ಮಾಡ್ಕೊಂತಾರಲ್ಲ, ಅದಕ್ಕೆ ಅವ್ರಿಗೆ duplicate ಭಕ್ತರು ಅಂದೆ.
Sir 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 the entire Congress refuse ಮಾಡಿದ್ರ ಆ ತರ ಅಂದೇ ಇಲ್ಲ ಅಂತ?
ಅದನ್ನ ಸಮರ್ಥನೆ ಮಾಡ್ಕೊಂಡಿದ್ದೀರಿ ಸರ್.
ಸರ್, ಯಾರು ರೆಫ್ಯೂಸ್ ಮಾಡಿಲ್ಲ. ಯಾರು ರೆಫ್ಯೂಸ್ ಮಾಡ್ಕೊಂಡ್ರು?
ಅಲ್ಲ ಸರ್, ಎಂಟೈರ್ ಕಾಂಗ್ರೆಸ್ ಅಂದೇ ಇಲ್ಲ ಅಂತ ಹೇಳಿದ್ರು.
ನೋ ನೋ ನೋ, ಸುಳ್ಳು. ನೋಡ್ರಿ, ಏನಂತ ಹೇಳೈತೆ, FSL report ಬಂದ ಮೇಲೆ ಕ್ರಮ ವಹಿಸ್ತೀವಿ ಅಂತ ಹೇಳಿವಿ ಸರ್. ಈಗ ನೋಡಿ, ಇವತ್ತ
ತಾವು ತಮ್ಮಿಂದ್ರ ವಿರುದ್ಧನೇ ತಪ್ಪು ಕೊಟ್ಟಿದ್ದಾರೆ ಅಂತ ವರದಿ ಹೇಳಿದ್ರು ಸರ್ ಅವರು.
ಯಾರು ಯಾರು ಏನಂತ ಅಂದ್ರು, ಏನಂದಾರ ಅವರು?
ಸರ್, ಈಗ ಕಾಂಗ್ರೆಸ್ IT cell
ಸರ್, ನೀವು ಏನು ಹೇಳಿರಿ ಅಂತ ನಾನು ಕೇಳಕತ್ತಿಲ್ಲ. ನಾನು ಹೇಳ್ತಾ ಇರೋದು ಕೆಲವೊಂದಿಷ್ಟನ್ನ ತಪ್ಪು ಮಾಹಿತಿ ಬರ್ತೈತೆ ಅನ್ನೋದಕ್ಕೆ FSL report ಕಳಿಸೀವಿ. FSL report ಬಂದ್ಮೇಲೆ ಈಗಾಗಲೇ ನೀವು ಹೇಳಕತ್ತಿರಲ್ಲ ಮೂವರು ಅರೆಸ್ಟ್ ಮಾಡ್ರಂತ, ಸುಮ್ಮಿಡ್ತೀವಿ ನೋಡ್ರಿ.
ಅಲ್ಲ ಸರ್,
FSL report ಬಂದಿಂದೆ ಅವ ಭೂಮಿಯಾಗ ಒಳಗೆ ಹೋಗ್ಲಿ. ಇದು ಕಾಂಗ್ರೆಸ್ಸು, ಇದು ದೇಶಕ್ಕಾಗಿಯೇ ಜೀವ ಕೊಟ್ಟಂಥ ಪಕ್ಷ ಇದು.
ಅಲ್ಲ ಸರ್, ಆದ್ರೆ ಕಾಂಗ್ರೆಸ್ IT cell sir, Congress IT cell
ನೀವಿನ್ನು ಅದನ್ನೆಲ್ಲ ನೀವೆಲ್ಲ ಹಂಗೆಲ್ಲ ತಿಳ್ಕೊಳಂಗಿಲ್ಲ. ನಾವು ಯಾರೋ ಪಾಕಿಸ್ತಾನ ಅಂತಾರ.
sir
ಈಗ ಏನಾಗೈತೆ ಅಂದ್ರೆ ಈ ಪಾಕಿಸ್ತಾನದ ಮೇಲೆ ದೇವ್ರ ಮೇಲೆ ರಾಜಕಾರಣ ಮಾಡ್ಕೊಂಡು ಹೊಂಟಾರ ಭಾಳ ಮಂದಿ ಅದಾರ.
ಅಲ್ಲ ಸರ್, ಇಲ್ಲಿ ಅಲ್ಲ ಸರ್, ಇಲ್ಲಿ
ಅದ್ರ ಬಗ್ಗೆ ಮಾತಾಡವಲ್ರಿ. ನಾನೊಂದು ಮಾತು ಹೇಳ, ಇದ್ರ ಬಗ್ಗೆ ಇಡೀ 5 ದಿವಸ ಹೌಸು ಹಾಳು ಮಾಡಿದ್ರು.
ಅಲ್ಲ ಸರ್, ಈಗ ಇಮಿಡಿಯೇಟ್ಲಿ ಕಾಂಗ್ರೆಸ್ IT cell active ಆಗಿ ಅದು ಅಂದೇ ಇಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸಿದ್ರು.
ರಾಜ್ಯದ ಬಗ್ಗೆ ಚಿಂತೆ ಮಾಡಿದ್ರಾ? ಹಾಂ ಸರ್, ಅದು ಬಿಡ್ರಿ. ಈಗ ಅಂದಿಲ್ಲ ಪಟ್ಟಿಲ್ಲ ಅನ್ನೋದು ನಾನು ಹೇಳಕತ್ತಿದ್ದು.
ಇದು ಸರಿಯಲ್ಲ ಅಂತ.
ಮೊದಲಿಗೆ ಪಾಕಿಸ್ತಾನ ಜಿಂದಾಬಾದ್ ಅಂದಿದ್ದೆ ತಪ್ಪು. ಅದನ್ನು ನಾನು ಎಂದೂ ಸಹಿಸ್ಕೊಳಗಲ್ಲ, ನಾವು ಸರ್ಕಾರನ ಎಂದೂ ಸಹಿಸ್ಕೊಳಲ್ಲ, ನಮ್ಮ ಮುಖ್ಯಮಂತ್ರಿಗಳು ಸಹಿಸ್ಕೊಳಗಲ್ಲ. ಪಾಕಿಸ್ತಾನ.